ಬಿಗ್ ಬಾಸ್ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ. ಕನ್ನಡದಲ್ಲಿ ಹತ್ತು ಸೀಸನ್ ಯಶಸ್ವಿಯಾಗಿ ನಡೆದಿದ್ದು, ಹನ್ನೊಂದನೇ ಸೀಸನ್ಗೆ ವೇದಿಕೆ ಸಜ್ಜಾಗ್ತಿದೆ. ಭರ್ಜರಿ ತಯಾರಿ ಮಧ್ಯೆ ನಿರೂಪಣೆ ಬದಲಾವಣೆ ಬಗ್ಗೆ ಹೊಸ ಸುದ್ದಿ ಹರಿದಾಡುತ್ತಿದೆ. ಬಿಗ್ ಬಾಸ್ಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದ ಕಿಚ್ಚ ಸುದೀಪ ಈ ಬಾರಿ ನಿರೂಪಣೆಯಿಂದ ದೂರ ಉಳಿತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಅಂದಹಾಗೆ ಈ ಬಗ್ಗೆ ಸುದೀಪ್ ಹೇಳಿದ್ದೇನು ಗೊತ್ತಾ? ಒಂದು ಕಡೆ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಎಂಟ್ರಿ ಕೊಡಲಿದ್ದಾರೆ ಎನ್ನುವ ಕುತೂಹಲ, ಇನ್ನೊಂದು ಕಡೆ ಈ ಬಾರಿ ಬಿಗ್ ಬಾಸ್ ಶೋಗೆ ನಿರೂಪಣೆ ಮಾಡೋದು ಯಾರು ಅನ್ನುವ ಚರ್ಚೆ. ಅರೆ, ನಿರೂಪಣೆ ಮಾಡೋದು ಕಿಚ್ಚ ಸುದೀಪ್ ಅಂತ ನಿಮಗೆ ಅನ್ಸ್ಬೋದು. ಆದರೆ ಬಿಗ್ ಬಾಸ್ ಅನ್ನೋ ರಿಯಾಲಿಟಿ ಶೋಗೆ ನಿರೂಪಣೆ ಬದಲಾಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಹಿಂದಿ ಶೋನಲ್ಲಿ ಸಲ್ಮಾನ್ ಖಾನ್ ನಿರೂಪಣೆ ಮಾಡಿ ಗಮನ ಸೆಳೆದಿದ್ರು. ಆದರೆ ಸಲೂನ ಮೀರಿಸುವಂತೆ ಹೋಸ್ಟ್ ಮಾಡಿ ಗೆದ್ದವರು ಕಿಚ್ಚ ಸುದೀಪ. ಇದೇ ಕಾರಣಕ್ಕೆ ಸುಮಾರು ಹತ್ತು ಸೀಸನ್ ಯಶಸ್ವಿಯಾಗಿ ಶೋ ನಡೆದಿದೆ. ಆದರೆ ಹನ್ನೊಂದನೇ ಶೋಗೆ ಕಿಚ್ಚ ಸುದೀಪ್ ಇರಲ್ಲ ಎನ್ನಲಾಗುತ್ತಿದೆ. ಈ ಅನುಮಾನಗಳ ಮಧ್ಯೆ ನಟ ಕಿಚ್ಚ ಸುದೀಪ ಅಡ್ಡಗೋಡೆಗಳ ಮಧ್ಯೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ. ಹತ್ತು ವರ್ಷ ಬಿಗ್ ಬಾಸ್ ಶೋಗೆ ಡೆಡಿಕೇಟ್ ಮಾಡಿದ್ದೀನಿ. ಬಿಗ್ ಬಾಸ್ ಅನ್ನೋದು ದೊಡ್ಡ ಶ್ರಮ. ಮ್ಯಾಕ್ಸ್ ಸಿನಿಮಾಗೆ ರಾತ್ರಿ ಶೂಟಿಂಗ್ ನಡೀತಾ ಇತ್ತು. ಬೆಳಿಗ್ಗೆ ಮೂರು ಮೂವತ್ತರ ಹೊತ್ತಿಗೆ ಮ್ಯಾಕ್ಸ್ ಶೂಟಿಂಗ್ ಮುಗಿತಾ ಇತ್ತು. ವಿಮಾನ ಲೇಟ್ ಆಗುತ್ತೆ ಅನ್ನುವ ಕಾರಣಕ್ಕೆ ಚಾರ್ಟರ್ಡ್ ಫ್ಲೈಟ್ ಬಾಡಿಗೆಗೆ ತೆಗೆದುಕೊಂಡು ಅದು ನನ್ನದೇ ದುಡ್ಡಲ್ಲಿ ಅಲ್ಲಿಂದ ಬೆಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ನೇರವಾಗಿ ಮನೆಗೆ ಬರ್ತಿದ್ದೆ. ನಂತರ ಬಿಗ್ ಬಾಸ್ ಸೆಟ್ಗೆ ಹೋಗ್ತಿದ್ದೆ ಎಂದು ಸುದೀಪ್ ಹೇಳಿದ್ರು. ಆವಾಗ ನನಗೆ ಸಿನಿಮಾಗೆ ನ್ಯಾಯ ಕೊಡ್ಲಾ, ಶೋಗೆ ನ್ಯಾಯ ಕೊಡ್ಲಾ ಅಂತ ಅನ್ನಿಸ್ತಿತ್ತು. ಶೋನ ಎಂಜಾಯ್ ಕೂಡ ಮಾಡ್ತಾ ಇದ್ದೆ. ಈಗಲೂ ಆಸಕ್ತಿ ಕೂಡ ಇದೆ. ಆದರೆ ಕೆಲವೊಮ್ಮೆ ಮೂವ್ ಆನ್ ಆಗಲೇಬೇಕು ಅಂತ ಕಿಚ್ಚ ಹೇಳಿದ್ದಾರೆ. ಈ ಮಾತು ಕೇಳಿದಾಗ ಸುದೀಪ್ ನಿರೂಪಣೆಯಿಂದ ದೂರ ಉಳಿಯಬಹುದು ಅಂತಾನೆ ಹೇಳಲಾಗ್ತಿದೆ. ಆದರೆ ಅಧಿಕೃತವಾಗಿ ಹೇಳಿಕೊಂಡಿಲ್ಲ. ಒಂದು ವೇಳೆ ಸುದೀಪ್ ಬಿಗ್ ಬಾಸ್ ಶೋನಿಂದ ದೂರ ಉಳಿದಿದ್ರೆ ರಿಷಬ್ ಶೆಟ್ಟಿ ಆ ಜಾಗವನ್ನು ತುಂಬಬಹುದು ಎನ್ನಲಾಗುತ್ತಿದೆ. ಇನ್ನು ಇಂತಹದೇ ಎಂಟರ್ಟೈನ್ಮೆಂಟ್ಸ್ ವಿಡಿಯೋಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.